ಎನ್ ಶ್ರೀನಿವಾಸ್ ಶಾಸಕರಾಗಿ ನಮಗೆ ಸಿಕ್ಕಿರೋದು ಪುಣ್ಯ: ನಗರಸಭೆ ಸದಸ್ಯರಾದ ಆನಂದ್. ಒಂದು ದಿನ ಪೂರ್ತಿ ಪೇಟೆ ಬೀದಿ ರಜೆ ಇರುತ್ತೆ, ಸಾರ್ವಜನಿಕರು ಸಹಕರಿಸಬೇಕೆಂದು ಮನವಿ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದಲ್ಲಿ ಹಲವು ವರ್ಷಗಳಿಂದ ಡಾಂಬರೀಕರಣ ಭಾಗ್ಯ ಕಾಣದ ಪೇಟೆ ಬೀದಿ ರಸ್ತೆಗೆ ಕೊನೆಗೂ ಡಾಂಬರೀಕರಣದ ಭಾಗ್ಯ. ಶಾಸಕರಾದ ಎನ್ ಶ್ರೀನಿವಾಸ್ ಮತ್ತು ನಗರಸಭೆ ಸದಸ್ಯರುಗಳು ಕಾಮಗಾರಿಗೆ ಚಾಲನೆ ನೀಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನಗರಸಭೆ ಸದಸ್ಯರಾದ ಆನಂದ್, ದಿನ ಬೆಳಿಗ್ಗೆ ನೂರಾರು ಸಾರ್ವಜನಿಕರು ಈ ಪೇಟೆ ಬೀದಿಯಲ್ಲಿ ವ್ಯಾಪಾರ ವಹಿವಾಟು ಮಾಡುತ್ತಾರೆ. ಇವರಿಗೆ ಶೌಚಾಲಯದ ವ್ಯವಸ್ಥೆ ಇರುವುದಿಲ್ಲ. ನಾವು ಶಾಸಕರ ಬಳಿ ಮನವಿ ಮಾಡಿಕೊಂಡಿರುವ ಕಾರಣ ಶಾಸಕರು ತಮ್ಮ ಅನುದಾನದಲ್ಲಿ ಹೈಟೆಕ್ ಶೌಚಾಲಯವನ್ನ ನಿರ್ಮಿಸಿಕೊಡುತ್ತೇನೆ ಎಂದು ಆಶ್ವಾಸನೆ ನೀಡಿದರು. ದಿನನಿತ್ಯ ವ್ಯಾಪಾರ ವಹಿವಾಟು ಮಾಡುವ ಸಾರ್ವಜನಿಕರು ಸಹಕರಿಸಬೇಕೆಂದು, ಏಕೆಂದರೆ ಒಂದು ದಿನ ಪೂರ್ತಿ ಪೇಟೆ ಬೀದಿ ರಜಾ ಇರುತ್ತದೆ ಎಂದು ಮನವಿ ಮಾಡಿಕೊಂಡರು.
15ನೇ ಹಣಕಾಸಿನ ಯೋಜನೆಯಡಿ ನಗರಸಭೆ ಫಂಡಿಂದ ಇವತ್ತು ಏನು ಡಾಂಬರೀಕರಣ ಮಾಡೋದಕ್ಕೆ ಅಂತ ಹೇಳಿ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿದ್ದಾರೆ. ಈ ಗುದ್ಲಿ ಪೂಜೆಗೆ ಒಟ್ಟು ನಾಲ್ಕು ಜನ ವ್ಯಾಪ್ತಿ ಬರ್ತೀವಿ. ಅಂದರೆ ಆನಂದ್ ನಂದು ಬರ್ತದೆ, ಆಮೇಲೆ ಪುರುಷೋತ್ತಮ್ ಬರ್ತಾರೆ, ಆಮೇಲೆ ಗಣಿಯವರು ಬರ್ತಾರೆ, ಸುನಿಲ್ ಮೋಡ್ ಬರ್ತಾರೆ. ಯಾಕೆಂದರೆ ಒಗ್ಗಟ್ಟಾಗಿ ನಾವು ಒಂದೇನು ಒಂದು ಡೆವಲಪ್ ಅನ್ನೋ ವಿಚಾರ ಬಂದಾಗ ಎಲ್ಲರೂ ಸೇರಿ ನಮ್ಮ ಶಾಸಕರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ಇದೇ ಟೈಮಲ್ಲಿ ನಮ್ಮ ಶಾಸಕರು ಗುದ್ಲಿ ಪೂಜೆಗೆ ಬಂದಂಥ ಕಾರಣದಲ್ಲಿ ಎಲ್ಲ ನಮ್ಮ ವರ್ತಕರು, ನಮ್ಮ ಏನು ಪೇಟೆ ಬೀದಿ ವರ್ತಕರು ಬಂದ್ಬಿಟ್ಟು ಒಂದು ಅವರ ರಿಕ್ವೆಸ್ಟ್ ಕೇಳ್ತಾರೆ, ಶೌಚಾಲಯ ಬೇಕು ನಮಗೆ ಇಲ್ಲಿ, ಯಾಕೆ ಅಂತಂದರೆ ತುಂಬ ಜನ ಬರ್ತಾರೆ ಇಲ್ಲಿ, ಅವ್ರಿಗೆ ಇಲ್ಲಿ ಶೌಚಾಲಯ ಎಲ್ಲಿ ಅಂತ ಕೇಳಿದಾಗ, ಅಕಸ್ಮಾತ್ ಏನಾದರೂ ನೀವು ನಗರ ಫಂಡಲ್ಲಿ, ನಗರಸಭೆ ಫಂಡಲ್ಲಿ ಮಾಡಿ ಅಕಸ್ಮಾತ್ ಆಗಿಲ್ಲ ಅನ್ನೋ ಪಕ್ಷದಲ್ಲಿ ನಾನು ನನ್ನ ಫಂಡಲ್ಲಿ ಹೈಟೆಕ್ ಒಂದು ಶೌಚಾಲಯ ಕಟ್ಸ್ಕೊಡೋಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಕಾಲ್ನಡಿಗೆಯಲ್ಲಿ ಬಂದು ಕಷ್ಟ ಸುಖನ ಕೇಳಿದ್ದಾರೆ ನಮ್ಮ ಶಾಸಕರು. ಯಾಕೆ ಅಂತಂದರೆ ಹಿಂದೆ ಯಾವ MLAಗಳೆಲ್ಲ ನೋಡಿದ್ವಿ, ಎಲ್ಲ ಎಲ್ಲ ಕೆಲಸ ಮಾಡಿದ್ದಾರೆ, ಆದರೆ ಇನ್ನೂ ಅತಿ ಉನ್ನತವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಕಾಲ್ನಡಿಗೆಯಲ್ಲಿ ಬಂದು ಪ್ರತಿಯೊಬ್ಬ ಒಂದು ಅಂಗಡಿಗಳಲ್ಲಿ ಹೋಗಿ ಏನು ನಿಮ್ಮ ಸಮಾಚಾರ, ನಿಮ್ಮ ಕಷ್ಟ ಅಂತ ಕೇಳಿದಾಗ ಅದರಲ್ಲೂ ಪಬ್ಲಿಕ್ ತುಂಬ ಒಳ್ಳೆ ರೀತಿ ರೆಸ್ಪಾನ್ಸ್ ಮಾಡಿದ್ದಾರೆ. ಬಹುಶಃ ಇದೇ ತಿಂಗಳು 28ನೇ ತಾರೀಕು ಕೊನೆ ಗುರುವಾರ ಇರೋದ್ರಿಂದ ಆವತ್ತು ಟಾರ್ನ ಅಂದರೆ ರಿಮೂವ್ ಮಾಡಿ ತಿರ್ಗಾ ಹೊಸ್ದಾಗಿ ಹಾಕೋದಕ್ಕೆ ವ್ಯವಸ್ಥೆ ಮಾಡ್ತಾರೆ. ಅಕಸ್ಮಾತ್ ಗ್ರಾಹಕರು ಏನನ್ನ ಪೇಟೆ ಬೀದಿಲಿ ಪರ್ಚೇಸ್ ಮಾಡೋ ಅಂಥವ್ರು ಏನನ್ನ ಇದ್ದರೆ ದಯವಿಟ್ಟು ಅದು ಮುಂಚಿತವಾಗಿ ತೊಗೊಂಡು ನೀವು ಮಡಿಕೊಂಡು ತುಂಬ ಒಳ್ಳೆಯದು ಅಂತ ಹೇಳ್ತೀನಿ ಅಷ್ಟೇ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.